ಕೆಲ ಮನುವಾದಿಗಳು ಸಂವಿಧಾನವನ್ನ ಒಪ್ಪದೆ ಬದಲಾವಣೆ ಮಾತುಗಳನ್ನ ಆಡ್ತಿರೋದು ಶೋಚನೀಯ ಎಸ್ಎಂ ವೆಂಕಟೇಶ್ ನ್ಯೂಸ್ ಫೈವ್ಗೆ ಸ್ವಾಗತ ಈ ದೇಶದ ಕಟ್ಟಕಡೆಯ ಪ್ರಜೆಯು ನೆಮ್ಮದಿಯ ಜೀವನ ನಡೆಸಲು ವಿಶ್ವಮಾನವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿರುವ ಜಗತ್ಪ್ರಸಿದ್ಧ ಸಂವಿಧಾನವೇ ಸರಿ ಆದರೆ ಕೆಲ ಮನುವಾದಿಗಳು ಸಂವಿಧಾನವನ್ನು ಒಪ್ಪದೆ ಬದಲಾವಣೆ ಮಾತುಗಳನ್ನು ಆಡ್ತಿರುವುದು ಶೋಚನೀಯ ಎಂದು ದಸಂಸ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಅವರು ಹೇಳಿದರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನದ ಅಂಗವಾಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಲ್ಲಿರುವ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಮಾತನಾಡಿದರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಈ ದೇಶದ ಮಹಿಳೆಯರು ಕಾರ್ಮಿಕರು ಸಾಮಾನ್ಯ ಜನರು ನೆಮ್ಮದಿಯ ಜೀವನ ನಡೆಸಲು ನಿರಂತರ ಅಧ್ಯಯನ ಮಾಡಿ ವಿಶ್ವಪ್ರಸಿದ್ಧ ಸಂವಿಧಾನವನ್ನು ನೀಡಿದ್ದು ಆದರೆ ಈ ದೇಶದ ಮನುವಾದಿಗಳು ಎಂದಿಗೂ ಸಂವಿಧಾನವನ್ನು ಒಪ್ಪದೆ ಪದೇ ಪದೇ ಸಂವಿಧಾನ ಬದಲಾವಣೆ ಮಾತುಗಳನ್ನು ಆಡ್ತಾ ಇದ್ದು ಇತ್ತೀಚೆಗೆ ಪೇಜಾವರ ಶ್ರೀಗಳು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಎಂದಿದ್ದು ಅವರಿಗೆ ಸಂವಿಧಾನದ ಬಗ್ಗೆ ಮಾತನಾಡಲು ಯಾವುದೇ ನೈತಿಕತೆ ಇಲ್ಲ ಅವರು ಕೂಡಲೇ ದೇಶ ಬಿಟ್ಟು ತೊಲಗಲಿ ಇಂಥವರಿಗೆ ತಳ ಸಮುದಾಯದ ಜನಸಾಮಾನ್ಯರ ಕಷ್ಟಗಳು ಎಲ್ಗೊತ್ತು ಇಂತಹ ಕೆಲ ಮನುವಾದಿಗಳ ಗುಂಪು ಸಂವಿಧಾನವನ್ನು ಬದಲಾವಣೆ ಮಾಡಲು ದೊಡ್ಡ ಷಡ್ಯಂತ್ರ ಮಾಡ್ತಾ ಇದ್ದು ಈ ದೇಶದ ಮೂಲ ನಿವಾಸಿಗಳಾದ ನಾವು ಇದಕ್ಕೆ ಆಸ್ಪದ ನೀಡಿದೆ ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡಲಿದ್ದೇವೆ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುಣ್ಯತಿಥಿಯ ನೆನಪಿಗಾಗಿ ಅವರ ಪರಿನಿರ್ವಾಣ ದಿನವನ್ನ ಆಚರಿಸಲಾಗುತ್ತದೆ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗಾಗಿ ಹೋರಾಟ ಮಾಡಿದ ಮಹಾನ್ ನಾಯಕನ ಅಗಲಿಕೆಯನ್ನು ಸೂಚಿಸುವ ಈ ದಿನದಂದು ಅವರನ್ನ ಸ್ಮರಿಸುತ್ತಾ ಅವರ ಹಾದಿಯಲ್ಲಿ ಸಾಗೋಣ ಅಂದ್ರು ವಿಮಲಾ ದೀಪಕ್ ನ್ಯೂಸ್ ಇಫೈವ್ ಕೋಲಾರ ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಇಫೈವ್ ಮೇಲ್ ಬರಬೇಕು ಎಲ್ರಿಗೂ ಸಹ ಸರಿಸಮಾನವಾಗಿ ಬದುಕಬೇಕು ಅಂತೇಳಿ ಹೋರಾಟವನ್ನು ಮಾಡಿ ನಿರಂತರವಾಗಿರತಕ್ಕ ಹಕ್ಕುಗಳ ವಿಚಾರವಾಗಿ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿ ಶಿಕ್ಷಣದ ಹಕ್ಕಿಗಾಗಿ ಹೋರಾಟ ಮಾಡಿದಂತಹ ವ್ಯಕ್ತಿ ರಾಜಕೀಯ ಹಕ್ಕಿಗಾಗಿ ಹೋರಾಟ ಮಾಡಿರ್ತಕ್ಕಂತಹ ಮಹಾನ್ ಚೇತನ ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಡಿರ್ತಕ್ಕಂಥವ್ರು ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಆದ್ರೂ ಸಹ ಈ ದೇಶದಲ್ಲಿರ್ತಕ್ಕಂತಹ ಮನುವಾದಿಗಳು ಬಾಬಾ ಸಾಹೇಬರು ಅವರು ಬಂದಿರತಕ್ಕಂತಹ ಸಂವಿಧಾನವನ್ನ ಇಲ್ಲಿವರೆಗೂ ಸಹ ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ ಅಂತ ಸಂಗತಿ ಕೇವಲ ನೂರು ಪರ್ಸೆಂಟ್ ಇರ್ತಕ್ಕಂಥ ಜನ ಸಂವಿಧಾನದ ಮೀಸಲಾತಿ ವಿಚಾರವಾಗಿ ಪುಂಕವಾಗಿ ಮಾತಾಡಿ ಸಂವಿಧಾನವನ್ನ ಬುಡುಮೇಲೆ ಈ ದೇಶದಲ್ಲಿ ನಡೀತಾ ಇದೆ ಇವತ್ತು ಮುಂದುವರೆದಿರ್ತಕ್ಕಂಥ ಮೇಲ್ಜಾತಿಗಳಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡುವಾಗ ಯಾವುದೇ ಒಬ್ಬ ವ್ಯಕ್ತಿ ಸಹ ತುಟಿ ಬಿಚ್ಚಿ ಮಾತಾಡಲಿಲ್ಲ ಎಷ್ಟು ಕೇವಲ ನೂರು ಪರ್ಸೆಂಟ್ ಇರ್ತಕ್ಕಂಥ ಜನಗಳಿಗೆ ಈ ದೇಶದಲ್ಲಿ ಈಗ ಆಳ ಆಡಳಿತ ಮಾಡ್ತಾ ಇರತಕ್ಕಂತ ಬಿಜೆಪಿ ಸರ್ಕಾರ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಯಾವುದೇ ಮುಲಾಜಿಲ್ಲದೆ ಜಾರಿಗೆ ತಗೋಂತಲ್ಲ ಅವತ್ತು ಮೀಸಲಾತಿಯ ಬಗ್ಗೆ ಯಾರು ಸಹ ಮಾತಾಡಲಿಲ್ಲ ಆದ್ರೆ ಇವತ್ತು ಅವ್ರ ಯಾರೋ ಪೇಜ ಅವರ ಸ್ತ್ರೀಗಳಂತೆ ಅವ್ರಿಗೇನಾದ್ರೂ ನೈತಿಕತೆ ಇದ್ರೆ ದೇಶದಲ್ಲಿ ಬದುಕೋದಿಕ್ಕೆ ಮಾನ್ಯತೆ ಇದ್ರೆ ಈ ಕೂಡಲೇ ದೇಶ ಬಿಟ್ಟು ಎಲ್ಲರೂ ಬೇರೆ ಹೋಗ್ಬೇಕು ಅವ್ರು ಅವ್ರಿಗೇನ್ರಿ ಇವತ್ತು ನಮ್ಮ ದಲಿತ ಕೊಡ್ತಾ ಇರ್ತಕ್ಕಂಥ ಮೀಸಲಾತಿ ಸಂವಿಧಾನವನ್ನು ಬದಲಾಗಬೇಕು ಅಂತೇಳಿ ನೀವು ಹೇಳಿಕೆಯನ್ನ ಕೊಡ್ತಿರಲ್ಲ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಈ ದೇಶ ಬಿಟ್ಟು ಹೇಳಿ ಈ ದೇಶ ನಮ್ಮದು ಮೂಲ ನಿವಾಸಿಗಳು ನಾವು ನೀವು ಹೊರದೇಶಗಳಿಂದ ವರ್ಷ ಬಂದಿರತಕ್ಕಂತ ಪರಿಕೀರ್ ನೀವು ಇವತ್ತು ನೀವು ಬಂದು ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡಿ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನೇ ಬದಲಾಯಿಸಬೇಕು ಅಂತೇಳಿ ಹೇಳಿಕೆಯನ್ನ ಕೊಡ್ತಿರಲ್ಲ ಇವತ್ತು ಇವತ್ತು ದೇಶದಲ್ಲಿ ನೀವು ಅಷ್ಟು ಸ್ವಚ್ಛವಾಗಿ ಮಾತಾಡ್ತಿರೋದ್ರೆ ಅದು ಕೊಟ್ಟಿರ್ತಕ್ಕಂಥ ಹುದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ಮೊದಲು ನೀವು ನೆನಪಿರಬೇಕು ಇವತ್ತು ಯಾರೋ ಚಂದ್ರಶೇಖರ ಸ್ವಾಮೀಜಿಗಳು ಅವರೊಬ್ಬ ಶೂತ್ರ ಸಮಾಜದವರು ಒಕ್ಕಲಿಗ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ಈ ದೇಶದಲ್ಲಿರ್ತಕ್ಕಂಥವ್ರಿಗೆ ಸರ್ವ ಸಮಾನ ಯಾವುದೇ ಜಾತಿ ಧರ್ಮ ಭೇದ ಭಾವ ಲಿಂಗ ಭೇದ ಇಲ್ಲದೆ ಮೀಸಲಾತಿಯನ್ನು ಕೊಟ್ಟಿದ್ರೆ ಬದುಕೋದಕ್ಕೆ ಅವಕಾಶ ಕೊಟ್ಟಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಆದ್ರೆ ನೀವು ಈ ದೇಶದಲ್ಲಿರ್ತಕ್ಕಂತ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನ ನೀವು ನಿಲ್ಲಿಸಬೇಕು ಅಂತೇಳಿ ಹೇಳಿಕೆಯನ್ನ ಕೊಡ್ತೀರಲ್ಲ ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಆ ಮತದಾನದ ಹಕ್ಕು ಬಂದಿರೋದಾದ್ರೂ ಹೇಗೆ ಅದ್ರ ಹಿಂದೆ ಎಷ್ಟು ಹೋರಾಟ ಇದೆ ಅದ್ರ ಹಿಂದೆ ಎಷ್ಟು ಕಣ್ಣೀರಿನ ಕತೆ ಇದೆ ಈ ದೇಶದಲ್ಲಿ ಈ ಶೂದ್ರ ಸಮಾಜ ಒಕ್ಕಲಿ ಒಕ್ಕಲಿಗರಿಂದ ಹಿಡಿದು ಈ ಏನು ಮಾಲ ಮಾದಿಗ ಅಂತ ಏನ್ ಕರಿತಿದೀರ ಅವರೆಲ್ಲ ಕೊಟ್ಟಿ ಕೊಟ್ಟಿರ್ತಕ್ಕಂತ ಕಷ್ಟ ಕಾರ್ಪಣ್ಯಗಳು ನಿಮ್ಗೆ ಏನಾದ್ರು ಗೊತ್ತಾ ಕನಕದಾಸ ಹೇಳ್ತಾರೆ ಕುಲ ಕುಲವೆಂದು ಒಡೆದಾಡಿದಿರಿ ಕುಲ ನಿಮ್ಮ ಕುಲದ ನೆಲೆ ಏನಾದ್ರು ಬಲ್ಲಿರ ಈ ಎಷ್ಟು ನಾಲ್ಕ ಸಾಲ ನೀವು ಓದ್ಕೊಂಡಿದೀರ ಸ್ವಾಮೀಜಿಗಳೇ ತೇಜವರೇ ನಿಮಗೆ ಆ ಕಷ್ಟ ಕಾರ್ಪಣ್ಯಗಳನ್ನ ಎದ್ದಿದ್ರೆ ಎದ್ದು ಬಿದ್ದು ತೆರೆದಿದ್ರೆ ನೀವು ಇಷ್ಟೊತ್ತು ಮಾತಾಡ್ತಾ ಇರ್ಲಿಲ್ಲ ಬಂಧುಗಳೇ ಇವತ್ತು ಬಾಬಾ ಸಾಹೇಬ್ರನ್ನ ಒಬ್ಬ ದೊಡ್ಡ ವಿವಾದಿತ ವ್ಯಕ್ತಿಯನ್ನಾಗಿ ಮಾಡಬೇಕು ಅಂತೇಳಿ ಒಬ್ಬ ದೊಡ್ಡ ಮನುವಾದಿಗಳ ತಂಡ ಈ ದೇಶದಲ್ಲಿ ಸಿದ್ಧ ಆಗಿದೆ ಅದು ಯಾವ ರೀತಿ ಅಂದ್ರೆ ಅದು ಮೀಸಲಾತಿಯ ವಿಚಾರವಾಗಿ ಕೇವಲ ದಲಿತರಿಗೆ ಮಾತ್ರ ಮೀಸಲಾತಿ ಅಂತೇಳಿ ನಮ್ಮಲ್ಲಿರ್ತಕ್ಕಂಥ ಶೂದ್ರ ಸಮಾಜಗಳನ್ನ ನಮ್ಮೇಲೆನೆ ಎತ್ತು ಕಟ್ಟಿ ಸಂವಿಧಾನದ ವಿಚಾರವಾಗಿ ಮಾತನಾಡಿಸಿ ಈ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ದೊಡ್ಡ ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮಕ್ಕಳಾಗಿರ್ತಕ್ಕಂಥ ನಾವು ಈ ದೇಶದ ಮೂಲ ನಿವಾಸಿಗಳು ಈ ದೇಶದ ಶೂದ್ರ ಸಮಾಜದವರು ಯಾವತ್ತು ಆ ಷಡ್ಯಂತ್ರಕ್ಕೆ ಬೆಲೆ ಕೊಡಲ್ಲ ಅವರಿಗೆ ತಕ್ಕ ಉತ್ತರವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮತದಾನದ ಮುಖಾಂತರ ಮುಂದಿನ ದಿನಗಳಲ್ಲಿ ಅವರಿಗೆ ಸರಿಯಾದ ಪಾಠವನ್ನ ಕಲಿಸೋಣ ಅಂತ ಹೇಳ್ತಾ ಅಂಬೇಡ್ಕರ